ಅಶ್ವಿನಿ ಗೌಡ ಹೇಗೆ ಕ್ಯಾಕರಿಸಿ ಉಗಿದು ಹೊರ ಹಾಕಿದ್ದಾರೆ ಸುದೀಪ್ ಅವರು ಅಂತ ಮಾಹಿತಿ ಬರ್ತಿರುವಂಥದ್ದು. ಆದರೆ ನಿಜಕ್ಕೂ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಅಶ್ವಿನಿ ಗೌಡ ಅವರು ಕಳಪೆ ಕೊಟ್ಟಿದ್ದಂಥ ಇದಕ್ಕೆ ಕ್ಯಾಪ್ಟನ್ನ ಗೋಳಾಡಿಸ್ಬೇಕು, ಮನೆಯವ್ರಿಗೆಲ್ಲ ಶಿಕ್ಷೆ ಹಾಕಬೇಕು, ಊಟನ ಸಿಗ್ದಂಗೆ ಮಾಡಬೇಕು ಅಂತ ಹೇಳಿ ತರಕಾರಿ ಕೊಟ್ಟರು ಕಟ್ ಮಾಡ್ದಲೆ ಮತ್ತು ಸುದೀಪ್ ಅವರು ಒಂದು ಶಿಕ್ಷೆ ಕೊಡ್ತಾರೆ ಅಂತ ಭಾಳಷ್ಟು ಕನಸುಗಳನ್ನ ಇಟ್ಕೊಂಡಿದ್ದಂಥ ಈಕೆ ಅತಿ ದೊಡ್ಡ ತನ್ನ ವಿಷಕಾರಿ ಬುದ್ಧಿಯಿಂದ, ತನ್ನ ಕೆಟ್ಟ ಕೆಲಸಗಳಿಂದಾಗಿ ಈಗಾಗಲೇ ಹೊರಗಡೆ ಕೇಸ್ಗಳು ದಾಖಲಾಗಿದ್ದಾವೆ. ಮತ್ತು ಈಕೆ ವಿರುದ್ಧ ಸಾಕಷ್ಟು ಇದು ಬರ್ತದೆ ಮತ್ತು ವೋಟಿಂಗ್ ಅಂತೂ ಯಾರೂ ಕೂಡ ಆಗ್ತಿಲ್ಲ, ಈಕೆ ಉಳ್ಸೋಕ್ಕೆ ಸಾಧ್ಯನೂ ಇಲ್ಲ ಅಂತ ಹೇಳಿ ಸದ್ಯ ಸುದೀಪ್ ಅವರು ಇವತ್ತು ಮೊದಲನೇ ಎಲಿಮಿನೇಷನ್ ಆಗಿ ಅಶ್ವಿನಿ ಗೌಡ ಅವರನ್ನೇ ಹೊರಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಅಶ್ವಿನಿ ಗೌಡ ಅವರನ್ನು ಕೂಡಲೇ ಹೊರಗೆ ಬರಬೇಕು ಅಂತ ಕೇಳಿದರೆ, ಮತ್ತು ನೀವು ವೋಟಿಂಗ್ ಪರ್ಸೆಂಟೇಜ್ ಏನಾದರೂ ಕೇಳಿಬಿಟ್ರೆ ನೀವು ತುಂಬಾ ಶಾಕ್ ಆಗಿ ಹೋಗ್ತೀರ. ಅಷ್ಟು ಜನ ಅಭಿಮಾನಿಗಳಿಗೆ ಸಂಪಾದನೆ ಮಾಡಿಬಿಟ್ಟಿದ್ದೀರಾ. ಹಾಗಾಗಿ ನಾವು ಲೀಸ್ಟು ಹೇಳಲ್ಲ, ಹೈಯೆಸ್ಟ್ ಹೇಳಲ್ಲ. ಆ ಕಾರಣಕ್ಕೆ ನೀವು ದಯವಿಟ್ಟು ಹೊರಗೆ ಬನ್ನಿ ಅಂತ ಹೇಳಿ, ಹಾಗೆ ನಿಮ್ಮ ಗೌರವವನ್ನು ಉಳಿಸ್ಕೊಳ್ಳಿ ಅಂತ ಹೇಳಿ ಸುದೀಪ್ ಅವರು ಹೇಳಿದ್ದಾರೆ. ಇದನ್ನು ಕೇಳಿದಂಥ ಅಶ್ವಿನಿ ಗೌಡ ಕಿಚ್ಚನ ಚಪ್ಪಾಳೆ ತಗೊಳ್ಳೋದಿಲ್ಲಿ ಎಲಿಮಿನೇಷನಿಂದ ತಪ್ಪಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಎಂಬುದು ಈಗೆಲ್ಲ ಜನ ಎಲ್ಲ ಆಡ್ಕೊಂಡು ನಗಾಡ್ತಿದ್ದಾರೆ ಅಶ್ವಿನಿ ಗೌಡ ಬಗ್ಗೆ. ಸದ್ಯ ಈಗ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತದೆ.